Bye. Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಬಹಳ ದಿನಗಳನ್ನೇ ಆಯಿತು ಅಂತ ಹೇಳ್ಬೋದು, ಸರಿಯಾಗಿ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್. ಯಾಕಂದರೆ ಇವಾಗ ನಮ್ಮ ಮಮ್ಮಿಯವರು ಊರಿಗೆ ಹೋಗ್ಯಾರ ಫ್ರೆಂಡ್ಸ್. ಇವಾಗ ಎರಡು ಹುಡುಗರು ತೊಗೊಂಡು ನನಗೆ ಸ್ವಲ್ಪ ಲಾಗ್ನ ಮಾಡೋಕೆ ಆಗವಲ್ತು. ಸೊ ಪ್ಲೀಸ್ ಕ್ಷಮೆ ಇರಲಿ. ನನ್ನ ಮಗನಿಗೆ ಇಲ್ಲಿ ಕಿವಿ ಒಳಗೆ ಹಳ್ಳಿ ಹಾಕ್ಕೊಂಡಿರ್ತೀನಲ್ಲ ಫ್ರೆಂಡ್ಸ್, ಅದ್ರ ಮೇಲೆ ಕಣ್ಣು ಅಂತ ಯಾವಾಗ ಕಿತ್ತೋಗಿಲ್ಲ. ಅದನ್ನ ಯಾಕೆ ಹಾಕೋತೀನಿ, ನಂಗೆ ಕೊಡು ನಾ ಹಾಕೋತೀನಿ ಅಂತ ಅಲ್ಲ. ನೋಡಿ ನೋಡಿ, ಅದು ನಾ ಹಾಕೋಬೇಕು, ನೀ ಹಾಕೋಬಾರ್ದು. ನಾ ಹಾಕೋಬೇಕು, ನೀ ಹಾಕೋಬಾರ್ದು. ಶರ್ಟ್ಕೊಂತಾನು. How ಹಾಂ, ಎಲ್ಲಿ ಹೋಲಿ ಎಲ್ಲಿ ಇಲ್ಲಿ ನೋಡಿ, ನಮ್ಮ ಪಾಪು ಆಟ ಆಡತೈತಿ. ಅವನಿಗೆ ಹಶು ಆಗೈತಿ ಫ್ರೆಂಡ್ಸ್. ಅದು ಇವಾಗ ಮಸಾಲೆ ಎಲ್ಲ ಹುರ್ಕೊಂಡು ಇಟ್ಕೊಂಡಿನಿ, ಅದು ತಣ್ಣಗಾಗುತ್ತಾನೆ ಅವನಿಗೆ ಸ್ವಲ್ಪ ಆ ಹೊಟ್ಟಿಗೆ ಹಾಕಿ ನಾನು ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ಓ ನಮ್ಮ ಓನೇ ಬಂಗಾರಿ ಆಪ ಚಿನ್ನಿ ಚಿನ್ನಮ್ಮ ಚಿನ್ನಮ್ಮ ಯಾಕೋ ಹಶು ಆಗೈತಿ ನಿಮಗೆ? ಬಾ. ಓಕೆ ಫ್ರೆಂಡ್ಸ್, ಒಂದು ಹತ್ತು ನಿಮಿಷ ಬಿಟ್ಟು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಅಲ್ಲಿವರೆಗೆ ಬಾಯ್ ಅಂತ ಹೇಳಲ್ಲ, ಕಂಟಿನ್ಯೂ ಆಗಿ ಲಾಗ್ ನೋಡಿ.
ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು ನೀವು, ಒಂದು ಐದು ತತ್ತಿನ ಕುದಿಯೋಕೆ ಹಾಕಿದ್ದೀನಿ. ಸ್ವಲ್ಪ ನೀರು ಸ್ವಲ್ಪ ಉಪ್ಪನ್ನ ಹಾಕಿ ಕುದಿಯೋಕೆ ಬಿಡ್ತೀನಿ. ಅಷ್ಟರೊಳಗೆಲ್ಲನೂ ಹೋಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಮತ್ತು ಕೊಬ್ಬರಿ, ಜೀರಿಗೆ, ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಬೇಕು ಫ್ರೆಂಡ್ಸ್. ಕೊತ್ತಂಬರಿ ಇಲ್ಲ ನನ್ನ ಕಡೆ, ನಿಮ್ಮ ಕಡೆ ಇತ್ತಂದ್ರೆ ಪ್ಲೀಸ್ ಕೊತ್ತಂಬರಿನ ಹಾಕ್ಕೊಳ್ಳಿ. ಯಾಕಂದರೆ ವೀಕೆಂಡ್ ಆಗಿರೋದ್ರಿಂದ ನನ್ನ ಕಡೆ ಕೊತ್ತಂಬರಿ ಖಾಲಿಯಾಗಿತ್ತು. ಸೊ ಹಾಗಾಗಿ ಇವನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ನಿಮ್ಮ ಕಡೆ ಏನಾದರೂ ಗೋಡಂಬಿ ಪಾಯಸಕ್ಕದು ತಂದಿಟ್ಟಿದ್ರಂದ್ರೆ ಗೋಡಂಬಿನ ಸ್ವಲ್ಪ ನೆನೆಸಿ ಹಾಕ್ಕೊಳ್ಳಿ ಫ್ರೆಂಡ್ಸ್. ಸಖತ್ತು ಗ್ರೇವಿ ಮಾತ್ರ ಸಖತ್ತಾಗಿರುತ್ತೆ, ಒಂದು ಸತ ಟ್ರೈ ಮಾಡಿ ಆ ಥರನೂ. ನಾನಿಲ್ಲಿ ಸಿಂಪಲ್ಲಾಗಿ ಒಂದು ಹತ್ತು ನಿಮಿಷನಾಗ ಮಾಡ್ಕೋಬೋದು ಎಗ್ ಸಾಂಬಾರು. ಆ ಥರ ನಾನು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ನೀವು ಯಾವ ಥರ ಮಾಡ್ತೀರಿ ಅಂತ ನನಗೆ ಕಮೆಂಟ್ ಮಾಡಿ, ನಾನು ಕೂಡ ಟ್ರೈ ಮಾಡ್ತೀನಿ ಆ ಥರ. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಫ್ರೈ ಮಾಡಿ ಮಾಡ ಫ್ರೈ ಮಾಡಿ ಮಿಕ್ಸರ್ಗೆ ಹಾಕಿ ತಿಂದದ್ದು ಟೇಸ್ಟೇ ಬೇರೆ ಇರ್ತೈತಿ. ಆಮೇಲೆ ಹಸಿದು ಹಾಕಿ ಆಮೇಲೆ ಫ್ರೈ ಮಾಡಿದ ಟೇಸ್ಟೇ ಬೇರೆ ಇರ್ತದೆ. ಒಂದು ಸಲ ಫ್ರೈ ಮಾಡಿ ಮಾಡ್ಕೊಂಡು ತಿನ್ನಿರಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು. ಹಾಗೆಯೇ ಎಲ್ಲ ಹುರಿದ್ಕೇರಿ ನನ್ನ ಮಗನಿಗೆ ಸಂಭಾಳಿಸಿದ್ದೆ. ಅಷ್ಟರಲ್ಲೇ ಎಲ್ಲ ಮಸಾಲೆ ತಣ್ಣಗಾಗಿತ್ತು. ಇವಾಗ ಸ್ವಲ್ಪ ಧನಿಯಾ ಪೌಡ್ರು, ಅರ್ಶಿಣ ಪುಡಿ ಮತ್ತು ಗರಂ ಮಸಾಲಾನ ಹಾಕಿ ಮಿಕ್ಸಿಗೆ ಒಂದು ಎರಡು ನಿಮಿಷ ಮಿಕ್ಸರ್ಗೆ ಹಾಕೊಂಡ್ಬರ್ತೀನಿ ಫ್ರೆಂಡ್ಸ್. ನನ್ನ ಮಕ್ಕಳು ಇರೋದ್ರಿಂದ ನಾನು ಒಂದು ಪಲ್ಯ ಮಾಡ್ಬೇಕಂದ್ರೆ ಒಂದಿಷ್ಟು ಟೈಮ್ ತಗೊ ತಗೊಳುತ್ತೆ. ನಾನು ಈ ಕಡೆ ಅಡುಗೆ ನೋಡಬೇಕು, ಅಲ್ಲಿ ಅವ ಅಳಕತ್ತಂತ ತೊಗೋಬೇಕು. ಸೊ ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು, ಆ ಥರ ಬಂತು ಫ್ರೆಂಡ್ಸ್ ಅದು ಪೇಸ್ಟ್. ನೋಡಿ ಎಷ್ಟು ಸಖತ್ತಾಗಿ ಬಂತು ಇದು. ನಾನು ಎಲ್ಲ ಹುರ್ಕೊಂಡಿದ್ನಲ್ಲ, ಅದನ್ನೇನು ವೇಸ್ಟ್ ಮಾಡೋದು ಬೇಡ. ತತ್ತಿ ಹಾಕಿ ಅದನ್ನ ಚೆನ್ನಾಗಿ ಎಗ್ನ ಉಳ್ಳಾಡಿಸಿದ್ದೆ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸಾಂಬಾರು ಮಾಡೋಕ್ಕೆ ಒಂದು ಕಡಾಯಿ ಇಟ್ಟಿದ್ದೀನಿ. ಅದು ಸ್ವಲ್ಪ ನೀರಿತ್ತು, ನೀರನ್ನೆಲ್ಲ ಹೋದ ಬಳಿಕ ಒಂದು ಎರಡರಿಂದ ಮೂರು ಸ್ಪೂನ್ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸ್ವಲ್ಪ ಜೀರಿಗೆ ಜೀರಿಗೆ ಎಲ್ಲ ಹಾಕಿರ್ತೇವೆ, ಆದ್ರೂ ಸ್ವಲ್ಪ ಒಗ್ಗರಣೆಗೆ ಹಾಕಿದ್ದೆ. ಆಮೇಲೆ ಕರಿಬೇವು, ಅದನ್ನೇನು ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ ಫ್ರೆಂಡ್ಸ್, ಅದನ್ನು ಸ್ವಲ್ಪ ಖಾರನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಉಪ್ಪನ್ನ ಹಾಕಿ ಇದನ್ನು ಸೈಡೆಲ್ಲ ಎಣ್ಣೆ ಬಿಡೋವರೆಗೂ ಅದನ್ನ ಫ್ರೈ ಮಾಡಬೇಕು. ಫ್ರೈ ಮಾಡಿರ್ತೇವೆ, ಆದ್ರೂ ಸ್ವಲ್ಪ ಎಣ್ಣೆ ಬಿಡೋವರೆಗೂ ಇದು ಆಯ್ತಂದ್ರೆ ಟೇಸ್ಟ್ ಬರುತ್ತೆ. ಸ್ವಲ್ಪ ನಾನು ಕಡ್ಚ್ಕಿಲೇನೆ ತತ್ತಿನ ಸ್ವಲ್ಪ ಏನಂತಾರೆ ಚುಚ್ಕೊಂಡೆ, ಅಂದ್ರೆ ಖಾರ ಉಪ್ಪು ಒಳಗೆ ಹೋಗಲಿ ಅಂತ. ಫೈನಲಿ ಈ ಥರ ಸಾಂಬಾರು ಬಂತು. ನಾನು ಕಟಿ ರೊಟ್ಟಿ ಇದ್ದು, ಸೊ ಹಾಗಾಗಿ ಬೇಡ ಅಂದ್ರೆ ನಮ್ಮ ಮನೆಯವರು ರೊಟ್ಟಿ ನಾನು ಸ್ವಲ್ಪ ತಿಳಿ ಮಾಡಿದ್ದೆ.
ಫ್ರೆಂಡ್ಸ್, ಇವಾಗ ನಮ್ಮ ಮನೆಯವ್ರು ಬಂದರು, ಏನೋ ಚಿಕನ್ ಸಿಕ್ಸ್ಟಿ ಫೈವ್ ತೊಗೊಂಬರ್ತೀನಿ ಅಂತ ಹೇಳಿ ಹೋಗ್ಯಾರ. ತೊಗೊಂಬರ್ತೀನಂತ ಅಂತೀರಿ ನನ್ನ ಮಗ ಅವ್ರು ಕೂಡ ಹೋಗ್ಯಾರ. ಇಲ್ಲಿ ನೋಡಿ ಇವ ಆಟ ಆಡತ್ತಾನ ಫ್ರೆಂಡ್ಸ್. ಇವಾಗ ನಾ ರೊಟ್ಟಿ ಮಾಡ್ತೀನಿ ಅಂದೆ, ರೊಟ್ಟಿ ಬೇಡ, ಟೈಮ್ ಭಾಳ ಆಗೈತಿ. ಯಾಕಂದ್ರೆ ಫ್ರೆಂಡ್ಸ್ ನಾನು ಅವ್ರಿದ್ದಾಗ ರೊಟ್ಟಿ ಮಾಡ್ಬೇಕಾಗ್ತೈತಿ, ಇಲ್ಲಾಂದ್ರೆ ಇಬ್ಬರು ಭಾಳ ಟಾರ್ಚರ್ ಮಾಡ್ತಾರೆ. ಸ್ವಲ್ಪ ಲೇಟಾಗಿ ಬಂದರು, ಇವತ್ತು ಪೇಮೆಂಟ್ ಇತ್ತಲ್ಲ ಫ್ರೆಂಡ್ಸ್, ಹಾಗಾಗಿ ಲೇಟಾಗಿ ಬಂದರು. ರೊಟ್ಟಿ ಮಾಡ್ತೀನಿ ಅಂದೆ, ಬೇಡ ಈಗ ಲೇಟ್ ಆಗೈತಿ, ಅನ್ನ ಸಾಂಬಾರು ಉಣ್ಣು. ಅದ್ರ ಸೈಡಿಗೆ ಅಂದರೆ ಎಗ್ ಸಾಂಬಾರು ಮಾಡಿದ್ದೆ, ಚಿಕನ್ ಸಿಕ್ಸ್ಟಿ ಫೈವ್ ತರ್ತೀನಿ ಅಂದರು, ಬೇಡ ಅಂದೆ, ಇಲ್ಲ ತೊಗೊಂಬರ್ತೀನಿ ಅಂತ ಹೋದರು ಫ್ರೆಂಡ್ಸ್. ತೊಗೊಂಬರಕ್ಕೆ ಹೋಗ್ಯಾರ. ನಾನು ಒಬ್ಬಳೇ ರೊಟ್ಟಿ ಮಾಡೋಕೆ ಅಥವಾ ಚಪಾತಿ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಯಾಕಂತಂದ್ರೆ ಇವ ಒಂದೊಂದು ಸತ ಅಳ್ಳಕ್ಕೆ ಸ್ಟಾರ್ಟ್ ಆಗಿ ಮಾಡಿಬಿಡ್ತಾನೆ, ಒಮ್ಮೆಲ್ಗೆ ಆಟ ಆಡ್ತಿರ್ತಾನೆ, ಒಂದೊಂದು ಒಮ್ಮೆಲೆ ಒಮ್ಮೆಲ್ಗೆ ಅಳ್ಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ ಫ್ರೆಂಡ್ಸ್. ಸೊ ಹಾಗಾಗಿ ಆ ಹಿಟ್ಟು ಬಿಟ್ಟು ಬರಪ್ಲೇನು ಇರೋಂಗಿಲ್ಲ, ಅಳಸ ಅಂದ್ರೆ ಅಳಕಾಯ್ಬಿಡುತ್ತೆ. ಹಾಂ, ಅದಕ್ಕೆ ಅವ್ರು ಬರೋಣ ಎಲ್ಲನೂ ಉಳ್ಕೋದು ಕೆಲಸ ಮಾಡ್ಕೊಂಡಿರ್ತೀನಿ. ಅವ್ರು ಬರೋಣ ರೊಟ್ಟಿ ಚಪಾತಿ ಇಟ್ಟಿರ್ತೀನಿ. ರೊಟ್ಟಿಯರೇ ಮಾಡೋದೈತೆ ಚಪಾತಿಯರೇ ಮಾಡೋದೈತೆ ಒಂದು ಇಟ್ಟಿರ್ತೀನಿ. ಅದನ್ನು ಮಾಡಿ ಸೈ ಕಡೆ ಒಂದು ಗ್ಯಾಸ್ ಮೇಲೆ ನೀರು ಕಾಸಾಕಿರ್ತೀನಿ ಫ್ರೆಂಡ್ಸ್. ಆಮೇಲೆ ಚಪಾತಿ ರೊಟ್ಟಿ ಒಂದು ಸೈಡ್ ಮಾಡ್ತೀನಿ. ಯಾಕಂದ್ರೆ ಇವನಿಗೆ ಇದ್ರ ಮ್ಯಾಗಿನ ನೀರು ಹಾಕಂಗಿಲ್ಲ, ಹಿಟ್ರ ಮ್ಯಾಗಿಂದು, ಯಾಕಂದ್ರೆ ಮಕ್ಳಿಗೆ ಹಾಕ್ಬಾರ್ದು ಫ್ರೆಂಡ್ಸ್ ಅದು ನೀರು. ಸೊ ಹಾಗಾಗಿ ಹಾಕಾಕಿಲ್ಲ. ಆ ಕಡೆ ನೀನು ರೊಟ್ಟಿ ಮಾಡಿರ್ಲಿ ಅಥವಾ ಚಪಾತಿ ಮಾಡಿರ್ಲಿ ನೀರು ಕಾದಿರ್ತಾವೆ. ಇವನಿಗೆ ಇವಾಗ ಎರಿಬೇಕು, ನೀರು ಗಿಟ್ಟು ಹೋಗ್ಯಾರ ಫ್ರೆಂಡ್ಸ್. ಯಾಕಂದ್ರೆ ನಾನು ವಜ್ಜಿ ಎತ್ತಲ್ಲ, ಸೊ ಹಾಗಾಗಿ ನೀರು ಗಿಟ್ಟು ಹೋಗ್ಯಾರ. ಇವಾಗ ಎರಿಬೇಕು. ಎರೆದು ಎರೆದ ಕೂಡಲೇ ಇವ್ನು ಮಲ್ಕೋತಾನ, ಊಟ ಮಾಡಿ ಮಲ್ಕೋಬೇಕು. ಬಾಂಡೆ ತೊಳ್ಕೊ ಊಟ ಮಾಡಿದ ಪಾತ್ರೆ ಎಲ್ಲ ತೊಳೆದಿಟ್ಟು ಮಲ್ಕೋತೀನಿ ಫ್ರೆಂಡ್ಸ್. ಯಾಕಂದ್ರೆ ಬೆಳಗ್ಗೆ ಮತ್ತವರು ಏಳು ಗಂಟೆಗೆ ಹೋಗ್ತಾರೆ, ಮತ್ತು ಐದು ಗಂಟೆಗೆ ಎದ್ದು ಪಾತ್ರೆ ತೊಳೆದಂದ್ರೆ ಸ್ವಲ್ಪ
ಥಂಡಿ ಇರುತ್ತಲ್ಲ, ನಾನು ಕೋಲ್ಡ್ ಆಯ್ತಂದ್ರೆ ಮತ್ತು ಇವ್ನಿಂಗ್ ನೆಗಡಿ ಬರೋ ಚಾನ್ಸಸ್ ಇರುತ್ತಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ನಾನು ಇವಾಗಿನೇ ಎಲ್ಲ ಕೆಲಸ ಮಾಡಿ ಮಕ್ಕೋತೀನಿ. I hope ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. I hope ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Okay, bye, love you all.
So friends, ಇದು ಚಿಕನ್ ಸಿಕ್ಸ್ಟಿ ಫೈವ್ ತಂದರು. ಆಮೇಲೆ ನಾನು ಕ್ಲಿಪ್ ತೊಗೊಂಡೆ, ಲೇಟಾಗಿ ಬರ್ತಾರಂತ ಅಂದ್ಕೊಂಡಿದ್ದೆ, ಜಲ್ದಿನೇ ಬಂದರು ಫ್ರೆಂಡ್ಸ್. Okay, bye.